ನಮಸ್ಕಾರ ಎಲ್ರಿಗೂ, Mane Thindi Tinisu ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಬಂದಿದ್ದೀರಾ ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ಹಲಸಿನಕಾಯಿ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು ಹಲಸಿನಕಾಯಿ, ಅಕ್ಕಿ, ಎಣ್ಣೆ, ಮೊಸರು, ಧನಿಯಾ ಪುಡಿ, ಅರಿಶಿನ, ಬಿರಿಯಾನಿ ಮಸಾಲ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಅಚ್ಚ ಖಾರದ ಪುಡಿ, ಉಪ್ಪು, ಈರುಳ್ಳಿ, ಟೊಮೆಟೊ, ಪುದೀನ, ಬಟಾಣಿ, ಚಕ್ಕೆ, ಮೊಗ್ಗು, ಏಲಕ್ಕಿ, ಚಕ್ರ ಮೊಗ್ಗು, ಗೋಡಂಬಿ. ಮೊದಲು ನಾವಿಲ್ಲಿ ಒಂದು ಕುಕ್ಕರಲ್ಲಿ ನೀರಿಟ್ಕೊಂಡು ಅದಕ್ಕೆ ಅರ್ಧ ಚಮಚ ಅರಿಶಿಣದ ಪುಡಿ, ಅರ್ಧ ಚಮಚ ಉಪ್ಪು, ಒಂದು ಚಮಚ ಎಣ್ಣೆ ಹಾಕಿ ಇಡ್ತಾಯಿದ್ದೀವಿ. ಈಗ ನಾವು ಹಲಸಿನಕಾಯಿನ ಹೇಗೆ ಹೆಚ್ಕೊಳ್ಳೋದು ಅಂತ ನೋಡೋಣ. ಹಲಸಿನಕಾಯಿ ಅಂಟಬಾರ್ದು ಅಂತ ಕೈಗೆ ಎಣ್ಣೆ, ಚಾಕುಗೆ ಎಣ್ಣೆ ಹಚ್ಕೊಂಡು ಈ ಥರ ವಿಡಿಯೋದಲ್ಲಿ ತೋರಿಸಿರೋ ಹಂಗೆ ಹೆಚ್ಕೋಬೇಕು. ಈ ಮಧ್ಯದಲ್ಲಿರೋ ದಿಂಡನ್ನು ತೆಗೆದುಬಿಟ್ಟು ತಿರುಳು ಥರ ಇರೋದನ್ನು ಮಾತ್ರ ಚಿಕ್ಕದಾಗಿ ಹೆಚ್ಕೊಂಡು ನಾವು ಬೆರೆಸಿಟ್ಟಿರೋ ನೀರಲ್ಲಿ ಹಾಕ್ಕೋಬೇಕು. ಈಗ ನಾವು ಒಂದು ಕುಟಾಣಿಗೆ 4 ಎಸಳು ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, 1 ಇಂಚು ಶುಂಠಿನ ಹಾಕ್ಕೊಂಡು ತರ್ತರಿಯಾಗಿ ಕುಟ್ಕೋಬೇಕು. ಈಗ ಒಂದು ಬಟ್ಲಿಗೆ ಅರ್ಧ ಕಪ್ಪು ಮೊಸರು, 1/4 ಚಮಚ ಅರಿಶಿನ, 1/4 ಚಮಚ ಅಚ್ಕಾರದ ಪುಡಿ, ಕುಟ್ಟಿಟ್ಕೊಂಡಿರೋ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೋಬೇಕು. ಇದಕ್ಕೀಗ ಬೆಂದಿರೋ ಅಂಥ ಹಲಸಿನಕಾಯಿನ ಕೂಡ ಕುಕ್ಕರಿಂದ ತೆಕ್ಕೊಂಡು ನೀರಿಲ್ದಿರ ಹಾಕ್ಕೋಬೇಕು.
ಅದು ಪೂರ್ತಿ ಕೋಟ್ ಆಗೋ ಥರ ಕಲಸಿ ಪಕ್ಕಕ್ಕೆ ಒಂದು 10 ನಿಮಿಷ ಇಟ್ಕೋಬೇಕು. ಈಗ ಕುಕ್ಕರ್ಗೆ 1 ಚಮಚ ತುಪ್ಪ, 1 ಚಮಚ ಎಣ್ಣೆ ಹಾಕಿ ಮಸಾಲೆ ಪದಾರ್ಥ ಅಂದರೆ ಪಲಾವ್ ಎಲೆ, ಚಕ್ಕೆ, ಮೊಗ್ಗು, ಚಕ್ರ ಮೊಗ್ಗು, ಏಲಕ್ಕಿ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಮಿಕ್ಕಿರೋ ಅಂಥ ಕುಟ್ಟಿರೋ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೋಬೇಕು. ಅದರ ಜೊತೆಗೇನೆ ಇಟ್ಕೊಂಡಿರೋ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಸ್ವಲ್ಪ ಹಾಗಾದಮೇಲೆ ಈರುಳ್ಳಿನೂ ಹಾಕಿ ಬಣ್ಣ ಬಿಡೋ ತನಕ ಹುರ್ಕೋಬೇಕು. ಈರುಳ್ಳಿ ಹುರಿದಾದ್ಮೇಲೆ ಹಸಿ ಬಟಾಣಿನೂ ಹಾಕಿ ಟೊಮೆಟೊನೂ ಹಾಕಿ ಸ್ವಲ್ಪ ಹುರ್ಕೋಬೇಕು. ಇದಕ್ಕೀಗ ನಾನು 1/4 ಚಮಚದಷ್ಟು ಉಪ್ಪು, 1/4 ಚಮಚದಷ್ಟು ಅರಿಶಿನ, ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ, 2 ಚಮಚದಷ್ಟು ಬಿರಿಯಾನಿ ಮಸಾಲ ಹಾಕಿ ಹುರ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಹುರಿದಾದ್ಮೇಲೆ ಪುದೀನ ಮತ್ತು ಮ್ಯಾರಿನೇಟ್ ಮಾಡಿರೋ ಹಲಸಿನಕಾಯನ್ನು ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಂಡು ಕುದಿಸ್ಕೋಬೇಕು. ಇದಕ್ಕೀಗ ತೊಳೆದಿಟ್ಕೊಂಡಿರೋವಂಥ ಅಕ್ಕಿನೂ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹುರಿಯೋ ಹಾಗೆ ಮಾಡಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಹುರಿಬೇಕು. ಅಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿದಾದ್ಮೇಲೆ ಇವಾಗ ನೀರು ಹಾಕಬೇಕು. 1 ಲೋಟ ಅಕ್ಕಿ ತೊಗೊಂಡಿದ್ರೆ 2 ಲೋಟದಷ್ಟು ನೀರು ಹಾಕಬೇಕು. ಈಗ ಈ ನೀರು ಒಂದು ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಿಟ್ಟು 2 ವಿಸಿಲ್ ಬರೋವಷ್ಟು ಕೂಗಿಸ್ಕೊಳ್ಬೇಕು. ಕುಕ್ಕರ್ ಕೂಗಿ ತಣ್ಣಗಾದ್ಮೇಲೆ ತೆಕ್ಕೊಂಡು ನೋಡಿದ್ರೆ ನೋಡಿ ಉದುರುದ್ರಾಗಿ ಈ ಥರ ಬಂದಿರತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.